100ನೇ ದಿನಕ್ಕೆ Bigg Boss ಮನೆಯಲ್ಲಿ ಹನುಮಂತ ಅತಿ ಹೆಚ್ಚು ವೋಟ್ ಪಡೆದು ಇದೀಗ ಫಿನಾಲೆ ಹಂತವನ್ನು ತಲುಪಿದ್ದಾನೆ. ಬರೋಬ್ಬರಿ 1 ಕೋಟಿಗೂ ಅಧಿಕ ಮತಗಳನ್ನು ಪಡೆದಿರುವ ಹನುಮಂತನಿಗೆ ಇದೀಗ ಕಿಚ್ಚ ಸುದೀಪ್ ವಿಶ್ ಮಾಡಿದ್ದಾರೆ. ಬನ್ನಿ ಈ ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, Bigg Boss ಮನೆಯಲ್ಲಿ ಹನುಮಂತ ಫೇವರ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಏಕೆಂದರೆ Bigg Boss ಮನೆಯಲ್ಲಿ ಮುಕ್ತನಂತೆ ಇರುವಂತಹ ಹನುಮಂತ ಎಲ್ಲದರಲ್ಲೂ ಸೈ ಎನಿಸಿಕೊಂಡು ತನ್ನ ಆಟವನ್ನು ತಾನೇ ಆಡಿಕೊಂಡು ಇಲ್ಲೇ ಒಟ್ಟು ಬಂದಿದ್ದಾನೆ. ಯಾರ ಬಳಿಯೂ ಜಗಳಕ್ಕೆ ಆಡದೆ, ಯಾರನ್ನು ದ್ವೇಷ ಮಾಡದೆ, ಎಲ್ಲರನ್ನೂ ಪ್ರೀತಿಸುತ್ತಾ ಹನುಮಂತ ಫಿನಾಲೆಯವರೆಗೂ ತಲುಪಿದ್ದಾನೆ ಅಂದರೆ ಅದು ನಿಜಕ್ಕೂ ಗ್ರೇಟ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. Bigg Boss ಮನೆಯಲ್ಲಿ ಉಳಿದ ಸ್ಪರ್ಧಿಗಳು ಒಬ್ಬರಿಗೊಬ್ಬರು ಕಚ್ಚಾಡಿಕೊಂಡು, ಒಬ್ಬರಿಗೊಬ್ಬರು ಮಾತಿಗೆ ಮಾತು ಬೆಳೆದು ಜಗಳವನ್ನು ಆಡಿಕೊಂಡು ಇಲ್ಲಿಯವರೆಗೂ ಬಂದಿದ್ದಾರೆ. ಆದರೆ Bigg Boss ಮನೆಯಲ್ಲಿ ಹನುಮಂತ ಒಬ್ಬರ ಬಳಿಯೂ ಕೂಡ ಜಗಳ ಆಡದೆ ತನ್ನ ಆಟವನ್ನು ಬಹಳ ನಿಯತ್ತಿನಿಂದ ಆಟವನ್ನು ಆಡಿಕೊಂಡು Bigg Boss ಫಿನಾಲೆಯ ಹಂತವನ್ನು ತಲುಪಿದ್ದಾನೆ. ಇದೀಗ ಬರೋಬ್ಬರಿ 100ನೇ ದಿನಕ್ಕೆ ಬರೋಬ್ಬರಿ 1 ಕೋಟಿಗೂ ಅಧಿಕ ಮತಗಳನ್ನು ಪಡೆದು ಹನುಮಂತ ಇವತ್ತು ಬಹಳ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಇದೀಗ Bigg Boss ಮನೆಯಲ್ಲಿದ್ದಂತಹ ರೆಕಾರ್ಡ್ ಕೂಡ ಬ್ರೇಕ್ ಮಾಡಿದ್ದಾರೆ. ಇದು ನಿಜಕ್ಕೂ ಖುಷಿಯಾದ ವಿಚಾರ. ಸೊ ಒಂದು ಹಳ್ಳಿಯಿಂದ ಬಂದು ಕುರಿಯನ್ನು ಮೇಯಿಸ್ಕೊಂತಹ ಒಬ್ಬ ಹನುಮಂತ ಈ ರೀತಿಯಾಗಿ ದೊಡ್ಡ ಸಾಧನೆಯನ್ನು ಮಾಡಿದಿರುವುದು ನಿಜಕ್ಕೂ ಖುಷಿಯಾದ ವಿಚಾರ. ಸೊ Bigg Boss top 5ನಲ್ಲಿ ಫಿನಾಲೆಗೆ ಬಂದಂತಹ ಹನುಮಂತ ಇವತ್ತು ಕಿಚ್ಚ ಸುದೀಪ್ ಅವರ ಕೈಯಲ್ಲಿ ಹನುಮಂತನ ಕೈ ಕೂಡ ಇರುತ್ತೆ ಫಿನಾಲೆಯ ಒಂದು ವಿನ್ನರ್ ಒಂದು ಪಟ್ಟವನ್ನು ಅಲಂಕರಿಸುವಾಗ ಅನ್ನೋದು ಇದೀಗ ವೀಕ್ಷಕರ ಒಂದು ಆಸೆ ಆಗಿದೆ. ಸೊ Bigg Boss ಮನೆಯಲ್ಲಿ ಹನುಮಂತ ಬಹಳ ಫೇಮಸ್ ಆಗಿದ್ದು, ಕ್ಯಾಪ್ಟನ್ನಿಂದ ಹಿಡಿದು ಉತ್ತಮ ಕಳಪೆ ಎಲ್ಲದರಲ್ಲೂ ನಿಯತ್ತಿನ ಆಟವನ್ನು ಆಡಿಕೊಂಡು ಬಂದಿದ್ದಾನೆ. ಈ ಒಂದು ನಿಯತ್ತಿಗೆ ಕಿಚ್ಚ ಸುದೀಪ್ ಬಹಳ ಗೌರವವನ್ನು ಕೊಟ್ಟು ವಿಶ್ ಮಾಡಿದ್ದಾರೆ. ಬರೋಬ್ಬರಿ 1 ಕೋಟಿ ಜನರನ್ನು ಸಂಪಾದಿಸಿದ್ದಾರೆ ಹನುಮಂತ ಅಂತ ಹೇಳಿದರೆ ಅದು ಅಷ್ಟು ಸುಲಭದ ಮಾತಲ್ಲ. ಹನುಮಂತನ ಒಂದು ತಾಕತ್ತು, ಹನುಮಂತನ ಒಂದು ಒಳ್ಳೆಯ ಗುಣ ಈ ಒಂದು ದೊಡ್ಡ ಯಶಸ್ಸಿಗೆ ಕಾರಣ ಆಗಿದೆ ಅಂತಲೇ ಹೇಳ್ಬೋದು. ಹನುಮಂತನ ಈ ಒಂದು ಒಳ್ಳೆಯ ವಿಚಾರಕ್ಕೆ ನೀವು ಕೂಡ ವಿಶ್ ಮಾಡಿ, ಹಾಗೆ ಹನುಮಂತನನ್ನು ಗೆಲ್ಲಿಸಲು ನೀವು ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ವೀಕ್ಷಕರೇ. ನೀವೇನಾದರೂ ಹನುಮಂತನ ಒಂದು ಫಾಲೋವನ್ನು ಮಾಡ್ತಾ ಇದ್ದರೆ, ಹನುಮಂತನ ವಿಡಿಯೋವನ್ನು ನೋಡಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.